ನಮಸ್ತೆ, ನನ್ನ ಹೆಸರು ತಿಯಾರ. ನಾನು 4ನೇ ತರಗತಿ ಓದ್ತಾ ಇದ್ದೀನಿ. ನನ್ನ ತಂದೆಯ ಹೆಸರು ಗಿರೀಶ್, ನನ್ನ ತಾಯಿಯ ಹೆಸರು ಶಾಲಿನಿ. ನಾನು ಇವಾಗ ಶ್ಲೋಕವನ್ನು ಹೇಳ್ತಾ ಇದ್ದೇನೆ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮೀಲಿತಂ ಯೇನ ಶ್ರೀ ಗುರುವೇ ನಮಃ. ಧನ್ಯವಾದ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನದ ಕತ್ತಲೆಯಿಂದ ಕುರುಡಾದವನ ಕಣ್ಣನ್ನು ಜ್ಞಾನವೆಂಬ ದೀಪದಿಂದ ತೆರೆಯಿಸಿದ ಗುರುವಿಗೆ ಪ್ರಣಾಮಗಳು. ಇಲ್ಲಿ ಗುರುವು ಮಹಾನ್ ಚೇತನ ಶಕ್ತಿಯಾಗಿದ್ದಾರೆ. ನಮ್ಮನ್ನು ಜನನ ಮರಣಗಳ ಚಕ್ರದಿಂದ ಪಾರು ಮಾಡಿ, ನಾನು ನನ್ನದೆಂಬ ಮೋಹದ ಬಲೆಯಿಂದ ಬಿಡಿಸಿ ನಮಗೆ ಸತ್ಯದ ಸಾಕ್ಷಾತ್ಕಾರ ಮಾಡಿಸುವವರಾಗಿದ್ದಾರೆ. ಅಂತಹ ಗುರುವಿಗೆ ಸಾಷ್ಟಾಂಗ ಪ್ರಣಾಮಗಳು.